ನಮಸ್ಕಾರ ಸ್ನೇಹಿತರೆ, ಸ್ಥಳ ಪುರಾಣ ವಿಡಿಯೋ ಸೀರೀಸ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಈ ವಾರ ನಾವು ನಿಮ್ಮ ಮುಂದೆ ತಂದಿದ್ದೇವೆ ನಮ್ಮ ರಾಜ್ಯದಲ್ಲಿ ಬೇರೆಲ್ಲೂ ಕಾಣಸಿಗದ ಹೊಯ್ಸಳ ಕಾಲದ ಬೇತಾಳನ ಶಿಲ್ಪವಿರುವ ಹಾಸನ ಜಿಲ್ಲೆಯ ದೊಡ್ಡಗದ್ದವಳ್ಳಿಯ ಶ್ರೀ ಲಕ್ಷ್ಮೀ ದೇವಾಲಯವನ್ನ. ಸ್ನೇಹಿತರೆ, ಈಗಿನ ದೊಡ್ಡಗದ್ದವಳ್ಳಿ ಹಿಂದೆ ಗದ್ದುಂಬಳ್ಳಿ ಅಥವಾ ಅಭಿನವ ಕೊಲ್ಲಾಪುರ ಎಂಬ ಹೆಸರಿನಲ್ಲಿ ಅಗ್ರಹಾರವಾಗಿ ಹನ್ನೆರಡನೇ ಶತಮಾನದಲ್ಲಿ ಗುರುತಿಸಿಕೊಂಡಿತ್ತು. ಶಾಸನಗಳ ಪ್ರಕಾರ ಹೊಯ್ಸಳ ತ್ರಿಭುವನಮಲ್ಲ ಬಿರುದಾಂಕಿತ ರಾಜ ವಿಷ್ಣುವರ್ಧನನ ಆಡಳಿತ ಅವಧಿಯ ಐದನೇ ವರ್ಷಕ್ಕೆ ಅಂದರೆ ಸಾವಿರದ ನೂರ ಹದಿಮೂರರಲ್ಲಿ ವರ್ತಕನಾಗಿದ್ದ ಶ್ರೀ ಕುಲ್ಲಹುನ ರಾವುತ ಮತ್ತು ಆತನ ಪತ್ನಿ ಸಹಜಾದೇವಿ ಶಿಲ್ಪಿಗಳಾದ ಮಲ್ಲೋಜ ಮತ್ತು ಮನಿಯೇಜ ಮುಖೇನ ಗದ್ದುಂಬಳ್ಳಿಯಲ್ಲಿ ದೇಗುಲಕ್ಕೆ ದಾನವಾಗಿ ಜಾಗದ ಜೊತೆಗೆ ಶ್ರೀ ಮಹಾಲಕ್ಷ್ಮಿಯನ್ನ ಈಗಿನ ದೊಡ್ಡಗದ್ದವಳ್ಳಿಯಲ್ಲಿ ಪ್ರತಿಷ್ಠಾಪಿಸ್ತಾರೆ. ಈಗ ಈ ದೇಗುಲದ ಆವರಣದಲ್ಲಿ ಬರೋಬ್ಬರಿ ಹದಿನೇಳು ವಿವಿಧ ಶಾಸನಗಳಿವೆ. ಎಲ್ಲ ಶಾಸನಗಳಲ್ಲೂ ದೇಗುಲದ ನಿರ್ವಹಣೆಗೆ ದಾನದ ಮಾಹಿತಿ ಬಿಟ್ಟರೆ ದೇವಸ್ಥಾನ ವಿಸ್ತರಣೆ ಅಥವಾ ಜೀರ್ಣೋದ್ಧಾರದ ಮಾಹಿತಿ ಎಲ್ಲೂ ಇಲ್ಲ. ಈ ದೇಗುಲಕ್ಕೆ ಸಂಬಂಧಿಸಿದಂತೆ ಎರಡು ಕುತೂಹಲಕಾರಿ ಅಂಶಗಳಿವೆ. ಮೊದಲನೇದು, ಹೊಯ್ಸಳ ರಾಜಧಾನಿ ಬೇಲೂರಿನ ಚೆನ್ನಕೇಶವ ದೇವಾಲಯದ ಸ್ಥಾಪನೆಗೂ ನಾಲ್ಕು ವರ್ಷಗಳ ಮುಂಚೆನೇ ಈ ದೇಗುಲವನ್ನು ಸ್ಥಾಪಿಸಲಾಗಿತ್ತು. ಎರಡನೆಯದು, ಈ ದೇಗುಲಕ್ಕೆ ಸಂಬಂಧಿಸಿದ ತೆರಿಗೆ ಹಾಗೂ ದಾನದ ಮಾಹಿತಿ ಇರುವ ಕ್ರಿಸ್ತಶಕ ಸಾವಿರದ ನೂರ ಹದಿನಾಲ್ಕರ ಶಾಸನದಲ್ಲಿ ಅಡಿಕೆಗೆ ತೆರಿಗೆ ಹಾಕಲಾಗಿದೆ ಎಂತಿದೆ. ಅರ್ಥಾತ್ ಹನ್ನೆರಡನೇ ಶತಮಾನದಲ್ಲೇ ಹಾಸನ ಭಾಗದಲ್ಲಿ ಅಡಿಕೆ ಬೆಳೆಯಲಾಗುತ್ತಿತ್ತು ಅಂತ ಅರ್ಥ. ಇನ್ನು ದೇವಸ್ಥಾನದ ಶಿಲ್ಪಕಲೆಯ ವಿಚಾರಕ್ಕೆ ಬಂದರೆ ಹೊಯ್ಸಳ ನಿರ್ಮಿತ ಯಾವುದೇ ದೇವಸ್ಥಾನಗಳಲ್ಲಿ ಇರದಂತಹ ಕೆಲವು ವಿಶೇಷಗಳನ್ನು ನಾವಿಲ್ಲಿ ಕಾಣಬಹುದು. ಮೊದಲನೆಯದಾಗಿ ಇದು ಚತುಷ್ಕೂಟ ದೇವಾಲಯ. ಮುಖ್ಯ ದೇವತೆ ಮಹಾಲಕ್ಷ್ಮಿ. ಲಕ್ಷ್ಮೀ ಪ್ರಧಾನ ದೇವತೆಯಾದ ಹಳೆ ದೇಗುಲ ಕೊಲ್ಲಾಪುರದ ವಿನ ಬೇರೆಲ್ಲೂ ಕೂಡ ನಿಮಗೆ ಕಾಣಸಿಗಲ್ಲ. ಅದೇ ಕಾರಣಕ್ಕೆ ದೊಡ್ಡಗದ್ದವಳ್ಳಿಯನ್ನ ದಕ್ಷಿಣ ಕೊಲ್ಲಾಪುರ ಅಥವಾ ಅಭಿನವ ಕೊಲ್ಲಾಪುರ ಅಂತೇಳಿ ಶಾಸನಗಳಲ್ಲಿ ಹೆಸರಿಸಿದ್ದಾರೆ.
ಚತುಷ್ಕೂಟ ಹಾಗೂ ಮೂಲೆಗಳಲ್ಲಿರುವ ನಾಲ್ಕು ಸಣ್ಣ ಗುಡಿಗಳು ಜೊತೆಗೆ ಭೈರವನ ಗುಡಿಯ ಶಿಖರಗಳನ್ನು ಒಟ್ಟುಗೂಡಿಸಿದ್ರೆ ದೇಗುಲದಲ್ಲಿ ಒಂಬತ್ತು ಶಿಖರಗಳು ಹಾಗೂ ಕಲ್ಲಿನ ಕಳಸಗಳಿವೆ. ದೇವಾಲಯದ ನಾಲ್ಕು ಗರ್ಭಗುಡಿಗಳಲ್ಲಿ ಕಾಳಿ, ಲಿಂಗ, ಲಕ್ಷ್ಮಿ ಮತ್ತು ವಿಷ್ಣುವಿದ್ದು ಈಶಾನ್ಯದಲ್ಲಿ ಭೈರವನ ಗುಡಿಯಿದೆ. ಮುಖ್ಯ ದೇಗುಲದ ನವರಂಗಕ್ಕೆ ಎರಡು ಬಾಗಿಲಿವೆ. ನವರಂಗ ಸಾಮಾನ್ಯವಾಗಿದೆ. ಭುವನೇಶ್ವರಿಗಳಲ್ಲಿ ಕೆಲ ಅತ್ಯದ್ಭುತ ಕೆತ್ತನೆಗಳನ್ನು ನಾವಿಲ್ಲಿ ಕಾಣಬಹುದು. ಕಾಳಿ ಗುಡಿಯ ದ್ವಾರಪಾಲಕರಾಗಿ ಎತ್ತರದ ಎರಡು ನಗ್ನ ಬೇತಾಳ ವಿಗ್ರಹಗಳಿವೆ. ಸುಖನಾಸಿ ಇಲ್ಲ. ದ್ವಾರದಲ್ಲಿ ಮೋಹಿನಿ ಹಾಗೂ ಸಣ್ಣ ಬೇತಾಳಗಳಿವೆ. ಇಂತಹ ಬೇತಾಳ ವಿಗ್ರಹಗಳು ನಮ್ಮ ಯಾವುದೇ ದೇಗುಲದಲ್ಲಿ ಕಾಣಸಿಗೋಲ್ಲ. ಪೀಠದಲ್ಲಿ ಶವಾಸನದ ಮೇಲೆ ಅಷ್ಟಭುಜ ಕಾಳಿಯನ್ನ ಕಾಣಬಹುದು. ಮುಖ್ಯ ದೇವತೆ ಲಕ್ಷ್ಮೀ ಗರ್ಭಗುಡಿಗೆ ಸುಖನಾಸಿ ಇದೆ. ದ್ವಾರ ಸಾಮಾನ್ಯವಾಗಿದೆ. ಸಮಭಂಗದಲ್ಲಿ ನಿಂತಿರುವ ಪ್ರಭಾವಳಿ ಸಹಿತ ಲಕ್ಷ್ಮಿಯನ್ನ ನಾವಿಲ್ಲಿ ಕಾಣಬಹುದು. ದಕ್ಷಿಣ ಗರ್ಭಗುಡಿಯ ದ್ವಾರದ ಮೇಲೆ ಯೋಗ ನರಸಿಂಹ ವಿಗ್ರಹವಿದೆ. ಒಳಗೆ ಗರುಡ ಪೀಠದ ಮೇಲೆ ಭೈರವ ವಿಗ್ರಹವಿಟ್ಟಿದ್ದಾರೆ. ಬಹುಶಃ ಹಿಂದೆ ವಿಷ್ಣು ಇಲ್ಲಿದ್ದಿರಬಹುದು. ಈಶ್ವರನ ಗರ್ಭಗುಡಿಯಲ್ಲಿ ಶಾಸನಗಳಲ್ಲಿ ಭೂತನಾಥನೆಂದು ಹೆಸರಿಸಿರುವ ವಿರೂಪಾಕ್ಷ ಲಿಂಗವಿದೆ. ಈಶಾನ್ಯದಲ್ಲಿ ಭೈರವನ ಗುಡಿ ಪ್ರತ್ಯೇಕವಾಗಿದೆ. ಪೀಠದಲ್ಲಿ ನಾಯಿ ಮತ್ತು ಭೂತಗಳಿದ್ದು ಮೇಲೆ ಕತ್ತಿ ಹಿಡಿದ ಭೈರವನಿದೆ. ಪೂರ್ವಕ್ಕೆ ದೊಡ್ಡ ಕೆರೆ ಹಾಗೂ ಸೋಪಾನದ ಮೆಟ್ಟಿಲುಗಳಿವೆ. ಸ್ನೇಹಿತರೆ, ಇವಿಷ್ಟು ದೊಡ್ಡಗದ್ದವಳ್ಳಿಯ ಮಹಾಲಕ್ಷ್ಮಿ ದೇಗುಲದ ಒಳಾಂಗಣ ಪರಿಚಯ. ಈಗ ನಿಮ್ಮ ತಲೆಯಲ್ಲಿ ದೊಡ್ಡಗದ್ದವಳ್ಳಿಯನ್ನು ಹೇಗೆ ತಲುಪಬಹುದು ಅನ್ನುವ ಪ್ರಶ್ನೆ ಮೂಡ್ಬೋದು. ಹಾಗಾದರೆ ಯೋಚನೆ ಯಾಕೆ? ದೊಡ್ಡಗದ್ದವಳ್ಳಿ ಬೆಂಗಳೂರಿನಿಂದ ನಿಧಾನಕ್ಕೆ ಬಂದರೆ ಮೂರು ಗಂಟೆಯ ದೂರದಲ್ಲಿದೆ. ಮ್ಯಾಪ್ ಹಾಕಿದರೆ ಎಲ್ಲ ಮಾಹಿತಿ ನಿಮಗೆ ಸಿಗುತ್ತೆ. ಇವಿಷ್ಟು ದೊಡ್ಡಗದ್ದವಳ್ಳಿಯಲ್ಲಿರುವ ಹೊಯ್ಸಳರ ಕಾಲಾವಧಿಯ ಹನ್ನೆರಡನೇ ಶತಮಾನದಲ್ಲಿ ನಿರ್ಮಿತ ಶ್ರೀ ಮಹಾಲಕ್ಷ್ಮಿ ದೇವಾಲಯದ ಸ್ಥಳ ಪುರಾಣ. ಇನ್ನಷ್ಟು ಇಂತಹ ವಿಚಾರಗಳ ಆಸಕ್ತಿ ನಿಮಗಿದ್ರೆ ನಮ್ಮ ವಿವರ ಚಾನಲ್ನ ಫಾಲೋ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.